ಬೆಂಗಳೂರಿನಲ್ಲಿ ಬೆಳ್ಳಂಬೆಳಗ್ಗೆ ವರುಣಾರ್ಭಟ. ಮಾರ್ನಿಂಗ್ ಮಳೆಗೆ ಸಿಲುಕಿ ವಾಹನ ಸವಾರರು ಪರದಾಟ. ಕೆಲವು ರಸ್ತೆಗಳು, ಅಂಡರ್ ಪಾಸ್ಗಳು ಜಲಾವೃತ. Tungabhadra dam crest gate chain link cut ಪ್ರಕರಣ. ಎರಡನೇ ದಿನವೂ ನದಿಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆ. ಒಂದೂವರೆ ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರು ನದಿಗೆ. ರಾಜಕೀಯ ತಿರುವು ಪಡೆದುಕೊಳ್ತಾ ಇದೆಯಾ Tungabhadra dam chain cut link ಪ್ರಕರಣ? ಇಂದು ಟಿಬಿ ಡ್ಯಾಂಗೆ ಬಿವೈ ವಿಜಯೇಂದ್ರ ವಿಸಿಟ್, ಕೊಪ್ಪಳದ ಪರಶುರಾಮ್ ಮನೆಗೂ ಭೇಟಿ. ಭತ್ತ ನಾಟಿ ಮಾಡುತ್ತಿದ್ದ ವೇಳೆ ಬಡಿದ ಸಿಡಿಲು, ಓರ್ವ ಮಹಿಳೆ ಸ್ಥಿತಿ ಗಂಭೀರ, ಹದಿನೈದು ಮಂದಿಗೆ ಚಿಕಿತ್ಸೆ. ಬೇಲೂರು ತಾಲೂಕಿನ ಕೋರ್ಲಗದ್ದೆ ಗ್ರಾಮದಲ್ಲಿ ಘಟನೆ. ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅದ್ದೂರಿ ತೆರೆ. ಸಮಾರೋಪದಲ್ಲಿ ಮನು ಬಾಕರ್, ಶ್ರೀಜೇಶ್ ಭಾಗಿ. ಆರು ಪದಕ ಗೆಲ್ಲುವ ಮೂಲಕ ಕೊನೆಗೊಂಡ ಭಾರತದ ಅಭಿಯಾನ.